ಅಂದ್ರೆ ಒಂದ್ ವರ್ಷ ಅಷ್ಟೇ ಆಗಿರುವಂತದ್ದು ಸಿದ್ದರಾಮಯ್ಯನವರ ಆಡಳಿತ.
ಸಾಕು ಸಾಕು, ಬೇರೆಯವ್ರು ಬಂದರೆ ಇನ್ನೂ ಬೇರೆ ಕೆಲಸಗಳು ಎಲ್ಲ ಚೆನ್ನಾಗಿ ಮಾಡೋರು ಮಾಡ್ತಾರೆ.
ಹಾ
ಇವ್ರು ಮಾಡಿರೋದು ಸಾಕು. ಏನು ಒಂದೂ ನ್ಯಾಯವಾಗಿ ಬರ್ತಾ ಇಲ್ಲ, ಹೋಯ್ತಾ ಇಲ್ಲ.
ಹಾ ಬೇರೆ ಯಾರಾಗ್ಬೇಕು?
ಬೇರೆ ಯಾರನ್ನ ಇವಾಗ ಅವ್ರ ಸೀಟಿಗೆ ಬರೋರ್ನೇ ಬೇರೆಯವ್ರು ಬಂದರು ಒಂದು ಪಕ್ಷ ಚೆನ್ನಾಗಿ ಮಾಡೋರು ಮಾಡ್ತಾರೆ.
ಈಗ ಅವ್ರ ಮೇಲೆ ಕೆಲವೊಂದು ಆರೋಪಗಳು ಕೇಳಿ ಬರ್ತಾ ಇದೆ, ಹಗರಣಗಳು.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರೇನ್ ಹೇಳ್ತಿದ್ದಾರೆ, ಬಿಜೆಪಿ ಕಾಲದಲ್ಲಿ ಆಗಿರೋದು ಅಂತ ಹೇಳ್ತಾ ಇದ್ದಾರೆ.
ಇವಾಗ ಮಾಡಿದ್ರೇನು ಅವಾಗ ಮಾಡಿದ್ರೇನು ಎಲ್ಲ ಒಂದೇ ತಾನೆ.
ಹ್ಮ್
ತಪ್ಪು ಮಾಡಿರೋನು ಅನುಭವಿಸ್ಲೇಬೇಕು.
ಹ್ಮ್
ಅದಕ್ಕೇನೆ ಅವ್ರಿಗೆಲ್ಲ ಕೂರಿಸ್ಬಾರ್ದು ಅಂಥವ್ರನ್ನ.
ಈಗ ಕಾನೂನಾತ್ಮಕವಾಗಿ ನಾನು ಹೋರಾಟ ಮಾಡ್ತೀನಿ, ರಾಜೀನಾಮೆ ಕೊಡಲ್ಲ ಅಂತ ಸಿಎಂ ಹೇಳ್ತಿದ್ದಾರೆ.
ಅವರು ಓಡಾಟ ಮಾಡಿದ್ರೆ ಅವ್ರು ಒಬ್ಬರು ಮಾಡಿದ್ರೆ ಈ ಮಿಕ್ದವ್ರು ಇಲ್ಲಿ ಕೋಟ್ಯಾಂತರ ಜನರು ಅವ್ನಿಗೆ ಬಿಡಬೇಕಲ್ಲ.
ಹಾ ಹಾಗಾದ್ರೆ ನೀವ್ ಯಾರು ಬಿಡಲ್ವಾ ಹಂಗಾದ್ರೆ ಸಿಎಂ siddaramaiah ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ?
ಬೇಡ, ಬೇರೆಯವರೇ ಬರಲಿ, ಅವ್ರು ಮಾಡಿದ್ದು ಸಾಕು.
ಹಾ
ಬಂದು ಕೂತ್ಕೊಂಡು ಎಲ್ಲ ಮಾಡಿದ್ದು ಸಾಕು. ಬೇರೆಯವ್ರು ಬಂದರೆ ಬೇರೆ ಏನಾದರೂ ಒಂದು ಎರಡು ಕೆಲಸಗಳು ಒಳ್ಳೇದು ಮಾಡ್ತಾರೆ.
ಹಾಗಾದ್ರೆ ಸಿಎಂ ಏನು ಈ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತೀರಾ?
ಆಗಿರೋದಕ್ಕೆ ಅದು ಗ್ಯಾರಂಟಿ ಆಗಿರೋದಕ್ಕೆ ಅವರು ಎಲ್ಲ ಕೂತಿರೋದು.
ಹಾ
ಆಗಿಲ್ಲ ಅಂತ ಅವರು ಲಾಯರ್ನ ಅವರು ಇವ್ರನ್ನ ಹಿಡ್ಕೊಂಡು ಓಡಾಡ್ತಾರೆ.
ಹಾ ಹಾ ಹಾ.
ಆಗಿಲ್ಲ ಮಾಡಿಲ್ಲ ಅಂದ್ಕೊಂಡು ಹೇಳ್ಕೊಂಡು ತಿರುಗ್ತಾರೆ ಅಷ್ಟೇ. ಅವರು ಇಲ್ಲ ಅವ್ರ ಮೊಮ್ಮಕ್ಕಳು ಅವ್ರ ಮೊಮ್ಮಕ್ಕಳು ಅವ್ರ ಹೆಂಡ್ರು ಇವರು ಅಂದ್ಬಿಟ್ಟು ಆಟ ಆಡಿಸ್ಕೊಂಡು ಓಡಿಸ್ತಾರೆ ಅಷ್ಟೇ ಕಾಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.